ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? Janani all in one YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಬೆಳಗ್ಗೆ ಬೇಗ ಎದ್ದು ಎಲ್ಲ ಥರದ ಅಡ್ಗೆ ಮಾಡ್ಕೊಂಡು ನಾವು ನಮ್ಮ ನಾದ್ನಿ ಊರಿಗೆ ಹೊಂಟೇವ್ರಿ, ಬಂಕಾಪುರಕ್ಕೆ. ಯಾಕೆ ಹೊಂಟೀವಿ, ಅಲ್ಲಿ ಏನೈತಿ, ಏನು ಫಂಕ್ಷನ್ ಐತಿ ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ ಬರ್ರಿ. ನಮ್ಮ ನಾದ್ನಿ ಅಂದ್ರೆ ನಮ್ಮ ಮನೆಯವರ ತಂಗಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಏನ ನಾವು ಯಾರನ್ನ ನೋಡಾಕೆ ಹೊಂಟ್ರು ಅಥವಾ ಮಗಳ ಮನೆಗೆ ಹೊಂಟ್ರು ಅಡ್ಗೆ ಮಾಡ್ಕೊಂಡು ಹೋಕ್ಕೇವ್ರಿ. ಹಾಗಾಗಿ ಹಿಂದಿನ ದಿನಾನ ಕರ್ಚಿಕಾಯಿ ಚಕ್ಲಿ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಬೇಗ ಎದ್ದು ರೊಟ್ಟಿ, ಆಮೇಲೆ ಹೆಸ್ರು ಕಾಳು ಪಲ್ಯ, ಮುಳಗಾಯಿ ಪಲ್ಯ, ಬ್ಯಾಳಿ ದಾಲ್ ಇವನ್ನೆಲ್ಲ ಮಾಡ್ಕೊಂಡು ರೆಡಿಯಾಗಿ ಬಸ್ ಸ್ಟ್ಯಾಂಡ್ನಾಗ ಬಸ್ ವೇಟ್ ಮಾಡಾತ್ತೀವ್ರಿ.
ಹಾಯ್ ಹಾಯ್ Janu, ಎಲ್ಲಿ ಹೊಂಟಿರಿ? ತಗ ತಗ್ಗಿ, ಎಲ್ಲಿ ಹೊಂಟಿರಿ? ಹೌದಾ?
ಕೇಳಿದ್ರಲ್ಲ, ಜನನಿ ಶಾಲೆಗೆ ರಜೆ ಹಾಕಿ ಅವ್ರ ಅತ್ತಿನ ನೋಡಾಕಂತ ಹೊಂಟಾಳ್ರಿ. ಇವನು ನಮ್ಮ ಅತ್ತಿ ನೋಡಾಕ ಹೊಂಟೇನಿ ಅಂಥೇಳಿ ಭಾಳ ಎಕ್ಸೈಟ್ಮೆಂಟ್ನಾಗ ಅದಾಳ್ರಿ. ಬರ್ರಿ ನೋಡೋನು. ಈಗ ನಾವು ಬಂಕಾಪುರ ರೀಚ್ ಆಗಿ ಸೀರೆ ತೊಗೊಂಡ್ವಿ ರೀ. ಸೀರೆ ಯಾಕೆ ತೊಗೊಂಡ್ವಿ ಅಂದ್ರೆ ಅದಕ್ಕೊಂದು ಕಾರಣ ಐತ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಏನಂತ ಪದ್ಧತಿ ಬಂದೈತಿ ಅಂದ್ರೆ, ಎರಡು ಗಂಡು ಮಕ್ಕಳಿರುವಂತಹ ತಾಯಿಗೆ ಸೀರೆ ಉಡಿಸ್ಬೇಕು, ಆಮೇಲೆ ಉಡಕ್ಕಿ ಹಾಕ್ಬೇಕು ಅಂಥೇಳಿ ಬಂದೈತ್ರಿ ಪದ್ಧತಿ. ಎಲ್ಲ ಕಡೆ ಭಾಳ ಜೋರಿಂದ ಹೊಂಟೈತಿ. ಹಾಗಾಗಿ ನಾವು ನಮ್ಮ ಅತ್ತೆ ಮಗಳಿಗೆ ಅಂದ್ರೆ ನಮ್ಮ ಮನೆಯವ್ರ ತಂಗಿಗೆ, ಆಕಿಗೆ ಎರಡು ಗಂಡು ಮಕ್ಳು ಅದಾರ ರೀ. ಹಾಗಾಗಿ ಅವಳಿಗೆ ಸೀರೆ ತೊಗೊಂಡು ಊಟಕ್ಕೆ ಮಾಡ್ಕೊಂಡು ಹೊಂಟೇವ್ರಿ. ನೋಡಿರಿ, ನಾವು ನಮ್ಮ ನಾದ್ನಿಯ ಮಕ್ಕಳನ್ನ ಕರ್ಕೊಂಡು ಹೋದ್ರಾತು, ಭಾಳ ದಿನ ಆಯ್ತು ನೋಡಿ ಅಂಥೇಳಿ ಅವ್ರ ಸ್ಕೂಲಿಗೆ ಬಂದೇವ್ರಿ. ಗೋಪಿ ಆ್ಯಂಡ್ ಚಿಂಟು ಅವ್ರನ್ನ. ಇದು ನೋಡ್ರಿ ಅವ್ರದ್ದು ಬಂಕಾಪುರದಲ್ಲಿರೋ ಫೇಮಸ್ ಸ್ಕೂಲ್, ಲಯನ್ ಸ್ಕೂಲ್. ಈಗ ನಾವು ಅವ್ರ ಮನೆಗೆ ರೀಚ್ ಆದ್ವಿ ರೀ. ಭಾಳ ಚಂದ ಐತ್ರಿ ಅವ್ರ ಮನೆ ನೋಡಾಕ. ನೋಡೋಣ ಬರ್ರಿ, ಒಂದು ಕ್ವಿಕ್ ರೀಕ್ಯಾಪ್ ಅವ್ರ ಮನೆ ಹೆಂಗೆ ಹೆಂಗೆ ಐತಿ ಅನ್ನೋದು ಈ ವಿಡಿಯೋದಾಗ ನೋಡೋಣ ಬರ್ರಿ. ಮನೆ ಕಟ್ಬೇಕನ್ನೋದು ಎಲ್ಲಾರ್ದು ಕನಸು ಇರ್ತೈತ್ರಿ. ಆದ್ರೆ ಹೆಂಗೆ ಬೇಕು ನಮ್ಗೆ, ಹೆಂಗೆ ವಾಸ್ತು ಇಟ್ಟು ಕಟ್ಟಿಸೋದು ಅನ್ನೋದು ಅವ್ರವ್ರ ಅಭಿಪ್ರಾಯ ರೀ. ಮನೆ ಕಟ್ಟಿಸಿದ ಮೇಲೆ ನೀಟ್ ಇಟ್ಕೊಳ್ಳೋದು ಅಷ್ಟೇ ಅವಶ್ಯಕ ರೀ. ಹಾಗಾಗಿ ನೋಡಿರಿ, ನಮ್ಮ ನಾದ್ನಿ ಮನಿನ ಭಾಳ ಕ್ಲೀನಾಗಿ ಇಟ್ಕೊಂಡಾರು, ನೀಟಾಗಿ ಇಟ್ಕೊಂಡಾರು. ಇದು entrance main hall, T V stand ಎಲ್ಲ ವಾಲ್ಗೆ ಫಿಕ್ಸ್ ಅದಾವ ರೀ. ಆಮೇಲೆ ಇದು ಓಪನ್ ಡೈನಿಂಗ್ ಏರಿಯಾ. ಇದು ದೇವ್ರ ಮನೆ. ಎಲ್ಲ ದೊಡ್ಡ ದೊಡ್ಡ ಮನೆಗಳಿಗೂ ದೇವ್ರ ಮನೆ ಸಪ್ರೇಟ್ ಸಪ್ರೇಟಾಗಿ ಇರ್ತೇವೆ ರೀ. ಇದು ಕಿಚನ್.
ಎಲ್ಲ ವಾರ್ಡ್ರೂಬ್ ಎಲ್ಲ ಮಾಡ್ಸಾರಿ ಬಾಂಡೆ ಇಡಾಕ. ಏನು ಹೊರಗಡೆ ಕಾಣಂಗಿಲ್ಲ, ಅಷ್ಟು ನೀಟಾಗಿ ಹೊಂದಿಸ್ಕೊಂತಾರ ಹೊಂದಿಸ್ಕೊಂಡಾರ ಅವರು. ಹಿತ್ಲಗ ಸೈಡಿಗೆ ಒಂದು ಬಾಗ್ಲ ಐತ್ರಿ, ಪ್ಯಾಸೇಜ್ ಅಡ್ಡಾಡೋಕೆ ಅಂಥೇಳಿ. ಹಿತ್ಲ ಭಾಳ ದೊಡ್ಡದೈತ್ರಿ ಅವ್ರದ್ದು. ಇದು ಕಿಚನ್, ಆಮೇಲೆ ಇದು ರೂಮ್ ರೀ. ಇದು ಒಂದೇ ರೂಮು. ಟೋಟಲ್ ಆಗಿ ಮೂರು ರೂಮ್ ಅದಾವ್ರಿ. ಒಂದು ಮಾಸ್ಟರ್ ಬೆಡ್ರೂಮ್, ಎರಡು ರೂಮು, ಎರಡು ರೂಮಲ್ಲಿ ಒಂದು ಗೆಸ್ಟ್ ರೂಮು, ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಐತಿ. ಅಪ್ಪು ಫೋಟೋ ಹಾಕ್ಯಾರ ನೋಡ್ರಿ. ಎಲ್ಲೇ ಹೋದರೂ ಅಪ್ಪನ ಫೋಟೋ ನೋಡಿದ್ರೆ ಭಾಳ ಖುಷಿ ಆಕೈತ್ರಿ. ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ನೋಡಿದ್ರೆ. ಎಲ್ಲ ರೂಮಿಗೂ ಹಿಂಗೆ ವಾಲಿಗೆ ವಾರ್ಡ್ರೋಬ್ ಅದಾವ್ರಿ. ಎಲ್ಲ ರೂಮಿಗೂ ಈ ಥರ ಮಿರರ್ ಅದಾವು. ಚಂದ ಕಟ್ಟಿಸ್ಯಾರ್ರಿ, ಭಾಳ ಪ್ಲ್ಯಾನ್ ಮಾಡಿ ಕಟ್ಟಿಸಿದಂಥ ಮನೆ ಇದು. ಮಾಸ್ಟರ್ ಬೆಡ್ರೂಮ್. ಮನೆ ಅಂತೂ ನೋಡಿದ್ವಿ, ಬರ್ರಿ ಹಿತ್ಲ ನೋಡ್ಕೊಂಡು ಬರೋಣ. ಪಾಟಲ್ಲಿ ಎಂಟ್ರೆನ್ಸಿಗೆ ಒಂದಿಷ್ಟು ಗಿಡ ಬೆಳೆಸ್ಯಾರ್ರಿ. ಆಮೇಲೆ ತೆಂಗಿನ ಗಿಡ, ಇವ್ರ ಮನೆಯಲ್ಲಿ ಬಾಳೆ ಗಿಡ ಭಾಳ ಅದಾವು. ಆಮೇಲೆ ನಿಂಬೆ ಗಿಡ, ಆಮೇಲೆ ದಾಳಿಂಬ್ರೆ ಗಿಡ, ಬಾಳೆ ಗಿಡ, ಬಾಳೆ ಗಿಡನ ಭಾಳ ಅದಾವ್ರಿ. ಅವು ಗೊನಿ ಬಿಟ್ಟವು. ಶೋ ಗಿಡ. ಪೂಜೆಗೆ ಹೂವು ಮನೇಲೇ ರೆಡಿ ಮಾಡ್ಕೊತಾರೆ. ನಾವೆಲ್ಲ ಪೇಟೆ ಮಂದಿ, ಪೇಟೆಲಿರೋರೆಲ್ಲರೂ ಪೂಜೆಗೆ ಹೂವನ್ನ ಕೊಂಡ್ಕೊಂಡು ತರ್ತೀವಿ. ಆದರೆ ಇವರೆಲ್ಲ ಹಿತ್ತಲ್ದಾಗ ಬೆಳ್ದಾರ್ರಿ. ಗುಲಾಬಿ ಗಿಡ, ಮುದ್ದಿ ದಾಸಾಳ, ಬಿಳೆ ದಾಸಾಳ, ಕೆಂಪು ದಾಸಾಳ ಎಲ್ಲಾನು ಮನ್ಯಾಗ ಹಿತ್ತಲ್ದಾಗ ಹಚ್ಚಾರ್ರಿ. ಆಮೇಲೆ ನೀರ್ಲ ಗಿಡ ಐತಿ, ಚಿಕ್ಕು ಗಿಡ ಐತಿ, ಪೇರ್ಲೆ ಗಿಡ ಐತಿ, ಮಲ್ಲಿಗೆ ಗಿಡ ಐತಿ. ಆಮೇಲೆ ನೋಡ್ರಿ ಈ ಥರ ಸಣ್ಣ ಸಣ್ಣ ಟಮೋಟ, ವೀಳ್ಯದೆಲೆ ಗಿಡ ಕೂಡ ಐತಿ ನೋಡ್ರಿ. ಎಲೆ ಬಿಟ್ಟಾವು ಅವ್ರ ಮನೆ ಹಿತ್ತಲ್ದಾಗ.
ನಾ ಹೇಳಿದ್ನಲ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಎರಡು ಗಂಡು ಮಕ್ಕಳಿರುವಂಥ ತಾಯಿಗೆ ಸೀರೆ ಉಡಿಸಿ ಉಡಿ ತುಂಬಿ ಆರತಿ ಮಾಡೋದು ಶಾಸ್ತ್ರ ಬಂದೈತಿ ಅಂಥೇಳಿ. ನಿಮಗೂ ಗೊತ್ತಿಲ್ಲ ಅಂದ್ರೆ ಎರಡು ಗಂಡು ಮಕ್ಕಳಿರೋ ತಾಯಿಗೆ ಸೀರೆ ತಂದು, ಅಂದ್ರೆ ತವ್ರ ಮನೆಯವ್ರ ಸೀರೆ ತಂದು ಆರತಿ ಮಾಡ್ಬೇಕನ್ನೋ ಪದ್ಧತಿ ಐತ್ರಿ. ಇನ್ನೊಂದು ಏನು ವಿಷಯ ಅಂದ್ರೆ ಅವ್ರ ಅತ್ತೆ ಕೂಡ ಇಬ್ಬರೇ ಗಂಡು ಮಕ್ಕಳಿರೋದು, ಹಾಗಾಗಿ ಅವ್ರಿಗೂ ಕೂಡ ಸೀರೆ ಒಯ್ದಿದ್ವಿ ರೀ. ಹಾಗಾಗಿ ಸೀರೆ ಉಡಿಸಿ ಅವ್ರಿಗೂ ಕೂಡ ಆರತಿ ಮಾಡಿದ್ವಿ. ತವ್ರ ಮನೆಯಿಂದ ತಾಯಿ ಬರುವಾಗ ಊಟಕ್ಕೆ ಕಟ್ಕೊಂಡು ತಿಂಡಿ ತಿನಿಸುಗಳನ್ನು ತರುವಾಗ ಎಲ್ಲ ಪ್ರತಿಯೊಬ್ಬ ಹೆಣ್ಣಿಗೂ ಭಾಳ ಖುಷಿ ಆಕೈತ್ರಿ. ಆಕಿನೂ ಭಾಳ ಖುಷಿ ಪಡಾತಿದ್ಲು. ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಭಾಳ ಸಂಪ್ರದಾಯ ಬರ್ತೈತ್ರಿ. ಒಬ್ಬ ಮಗ ಇರೋರಿಗೆ ಬೆಳ್ಳಿ ಕೊಡಿಸೋದು, ಸೊಸೆಗೆ ಸೀರೆ ತರೋದು. ಹೋದ ಸತಿ ಒಂದು ಸಂಪ್ರದಾಯ ಬಂದಿತ್ತು ರೀ, ಏನಪ್ಪ ಅಂದ್ರೆ ಪದ್ಧತಿ ಬಂದಿತ್ತು, ಸೊಸೆ ಒಬ್ಬ ಸೊಸೆ ಇರೋರಿಗೆ ಸೀರೆ ತರಬೇಕು ಅಂಥೇಳಿ. ಆವಾಗ ನಮ್ಮ ನಾದಿನಿ ಬಂದು ನನ್ನ ಮಗಳಿಗೂ ಕೂಡ ಸೀರೆ ಉಡಿಸಿ ಆರತಿ ಮಾಡಿ ಹೋಗಿದ್ಲು ರೀ. ಐದು ಮಂದಿ ಮುತ್ತೈದೆಯರನ್ನ ಕರೆದು ಆರತಿ ಮಾಡಿಸ್ ಆರತಿ ಮಾಡಿಸಿದ್ವಿ ರೀ. ಆಮೇಲೆ ಫೋಟೋ ಗಿಟೋ ಎಲ್ಲ ತಕ್ಕೊಂಡ್ವಿ. ಈಗ ಆರತಿ ಮಾಡೋದಂತೂ ಮುಗೀತ್ರಿ. ಈಗ ಊಟ ಮಾಡೋ ಟೈಮ್. ನಾವೇನೇನು ಕಟ್ಕೊಂಡು ಹೋಗಿದ್ವಿ ಊಟಕ್ಕೆ ಅಂಥೇಳಿ ನೋಡೋಣ ಬರ್ರಿ ವಿಡಿಯೋದಾಗ. ವೆಜಿಟೇಬಲ್ ಉಪ್ಪಿನಕಾಯಿ, ಬೇಳೆ ದಾಲ್, ಹೆಸ್ರು ಕಾಳು ಪಲ್ಯ ಮತ್ತು ಮುಳಗಾಯಿ ಪಲ್ಯ, ಶೇಂಗಾ ಚಟ್ನಿ, ಆಮೇಲೆ ಇನ್ನು ನಮ್ಮ ಕಡೆ ಕರಿಂಡಿ ಅಂತ ಅಂತೇವಿ, ಹಸಿಮೆಣ್ಸಿನ್ಕಾಯಿಂದ ಹಾಕಿರೋದು, ಹಸಿ ಕರು ಹಸಿ ಗ್ರೀನ್ ಕರಿಂಡಿ, ಆಮೇಲೆ ಕೆಂಪು ಕರಿಂಡಿ, ಶೇಂಗಾ ಚಟ್ನಿ, ಪಲಾವು, ರೊಟ್ಟಿ, ಚಪಾತಿ ಎಲ್ಲ ಕಟ್ಕೊಂಡು ಹೋಗಿ ಮಸ್ತ್ ಊಟ ಮಾಡ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ ರೀ. ಅವ್ರ ಅತ್ತೆ ಕೂಡ ಆರತಿ ಮಾಡಿದ್ವಿ. ಲಾಸ್ಟಿಗೆ ಒಂದು ಫೋಟೋ ಇತ್ತು ನೋಡಿರಿ, ಇದು ನಮ್ಮ ನಾದಿನಿ ಮಗ ಮತ್ತು ನಮ್ಮ ಮನೆಯವರು, ಅವ್ರ ಫೋಟೋ ತಕ್ಕೊಂಡು ಬಂದ್ವಿ ರೀ ಮನೆಗೆ. ನೀವು ನಿಮ್ಮ ಮನೇಲಿ ಅಥವಾ ನಿಮ್ಮೂರಲ್ಲಿ ಯಾರಾದರೂ ಎರಡು ಗಂಡು ಮಕ್ಕಳ ತಾಯಿ ಇದ್ರೆ ಅವ್ರಿಗೂ ಒಂದು ಸೀರೆ ಉಡಿಸಿ ಆರತಿ ಮಾಡಿ ಬರ್ರಿ, ಚಲೋ ಆಕೈತಿ. ಪದ್ಧತಿಗಳನ್ನು ಬಿಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.